Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12ನ Monday ಎಪಿಸೋಡಿನ second promo release ಆಗಿದೆ. ಮಂಡೇ ಅಂದರೆ ನಿಮ್ಮೆಲ್ಲರಿಗೂ ಗೊತ್ತು, ನಾಮಿನೇಷನ್ ಪ್ರಕ್ರಿಯೆ ನಡೆಯುತ್ತೆ. ನಾಮಿನೇಷನ್ನಲ್ಲಿ ಯಾವ ರೀತಿ ಟಾಸ್ಕ್ ಕೊಡ್ತಾರೆ ಬಿಗ್ ಬಾಸು, ಇಲ್ಲ ನಾಮಿನೇಷನ್ ಪ್ರಕ್ರಿಯೆನ ಯಾವ ರೀತಿ ಡಿಸೈನ್ ಮಾಡಿದೆ ಬಿಗ್ ಬಾಸ್ ಹಾರ್ಟ್ ಟೀಮು, ಇದೆಲ್ಲ ನಾವು ಥಿಂಕ್ ಮಾಡ್ತಾ ಇರ್ತೀವಿ. ಇವತ್ತು ಆಯಿತಾ ಒಂದು ಬ್ಲಾಕ್ ರೂಮಲ್ಲಿ ನಾಮಿನೇಟ್ ಅಂದರೆ ನಾಮಿನೇಷನ್ ಪ್ರಕ್ರಿಯೆನ ಇಟ್ಟಿದ್ದಾರೆ ಬಿಗ್ ಬಾಸ್. ಅಂದರೆ ಒಂದು ಬ್ಲಾಕ್ ರೂಮಲ್ಲಿ ಹೋಗಿ ಅವರು ನಾಮಿನೇಟ್ ಮಾಡಬೇಕು. ಅಂದರೆ ಹೊರಗಡೆ ಇರುವಂತಹ ಕಂಟೆಸ್ಟೆಂಟ್ಗಳಿಗೆ ಯಾರನ್ನ ಯಾರು ನಾಮಿನೇಟ್ ಮಾಡ್ತಿದ್ದಾರೆ ಅಂತೇಳಿ ಮೋಸ್ಟ್ಲಿ ಅವರು ಟಿವಿಲಿ ಅಂದರೆ ಲಿವಿಂಗ್ ರೂಮಲ್ಲಿ ಮೋಸ್ಟ್ಲಿ ಅವರು ಟೆಲಿಕಾಸ್ಟ್ ಮಾಡ್ಬೋದು ಅಂತ ಕಾಣುತ್ತೆ. ನನಗೆ ಇವತ್ತಿನ ನಾಮಿನೇಷನ್ ಪ್ರಕ್ರಿಯೆ ಆಯಿತಾ ಅಷ್ಟೇನು ನನಗೆ ಆಯಿತಾ ಸಸ್ಪೆನ್ಸ್ ಅಂತ ಅನ್ನಿಸ್ತಾ ಇಲ್ಲ. ಯಾಕೆಂದರೆ ನಾನಲ್ಲೇ ಸಂಡೇ ಎಪಿಸೋಡ್ ನೋಡಿದ್ಮೇಲೆ ಒಂದು ಗೆಸ್ ಇತ್ತು ನನಗೆ, ಯಾರು ಯಾರನ್ನ ನಾಮಿನೇಟ್ ಮಾಡ್ಬೋದು, ಯಾರು ಎಷ್ಟು ಸೇಫ್ ಗೇಮ್ ಆಡ್ಬೋದು ನಾಮಿನೇಷನ್ ಪ್ರಕ್ರಿಯೆಯಲ್ಲಿ ಅಂತ. ಯಾಕೆಂದರೆ ನಾಮಿನೇಷನ್ ಪ್ರಕ್ರಿಯೆ ಅನ್ನೋದು ಆಯಿತಾ ಅಲ್ಲಿರುವಂತಹ ಕಂಟೆಸ್ಟೆಂಟ್ಗಳು ಯಾರು ಗೇಮ್ ಆಡ್ತಾ ಇಲ್ಲ, ಯಾರು ಸೇಫ್ ಗೇಮ್ ಆಡ್ತಿದ್ದಾರೆ, ಯಾರು ನಿಜವಾಗ್ಲೂ ಕೂಡ ಆಯಿತಾ ಕನ್ನಿಂಗಾಗಿ ಗೇಮ್ ಆಡ್ತಾ ಇದ್ದಾರೆ, ಅದ್ರನ್ನ ಅನ್ನೋ ಒಂದು ಬೇಸ್ ಮೇಲೆ ನಾವು ನಾಮಿನೇಷನ್ ಪ್ರಕ್ರಿಯೆನ ನೋಡ್ತೀವಿ. ಆದರೆ ಅಲ್ಲಿ ಕೆಲವೊಬ್ರು ಇರ್ತಾರೆ, ಅಂದರೆ ಎಲ್ಲರಿಂದ ನಾವು ಗುಡ್ ಬುಕ್ಕಲ್ಲಿ ಇರಬೇಕು, ಎಲ್ಲರ ಜೊತೆ ನಾವು ಗುಡ್ ಬುಕ್ಕಲ್ಲಿ ಇರಬೇಕು ಅನ್ನೋದಕ್ಕೋಸ್ಕರವಾಗಿ ಯಾರು ಆಯಿತಾ ಅಂದರೆ ಆ ಮನೆಯಲ್ಲಿ ಯಾರನ್ನ ನಾಮಿನೇಟ್ ಮಾಡಿದರೆ ಯಾರು ಕೇಳಲ್ಲ, ಅದರಿಂದ ಏನು ಎಫೆಕ್ಟ್ ಆಗಲ್ಲ ಅಂತ ತಿಳ್ಕೊಂಡು ಕೆಲವರು ಅಂಥವ್ರನ್ನ ನಾಮಿನೇಟ್ ಮಾಡ್ತಾರೆ. ಆಯಿತಾ, ನಾನು ಯಾರ ಬಗ್ಗೆ ಹೇಳ್ತಿದ್ದೀನಿ ಅನ್ನೋದು ನಿಮಗೆ ಗೊತ್ತಾಗಿರಬೇಕು. ಧನುಷ್ ಗೌಡ ಬಗ್ಗೆ. ಧನುಷ್ ಗೌಡ ನಿಜವಾಗಲೂ ಕೂಡ ನೀವು ನೀವು ತುಂಬ ವಾಯ್ಸ್ ರೇಸ್ ಮಾಡ್ತೀರಾ, ನೀವು ತುಂಬ ಸೂಪರ್ ಡೂಪರ್ ಅಂದ್ಕೊಂಡಿದ್ದೆ ಧನುಷ್ ಗೌಡ. ಆದರೆ ನೀವು ಹೆಂಗೆ ಅಂತಂದರೆ ಯಾರ ಹತ್ರ ಏನು ಮಾತನಾಡಬೇಕು ಅಂತಂದ್ರೂ ಕರೆಕ್ಟಾಗಿ ಸಂಡೇ ಎಪಿಸೋಡಲ್ಲಿ ಒಬ್ರು ಹೇಳಿದ್ರಲ್ವ, ಅದು ಕರೆಕ್ಟ್. ಅದು ಅಂದರೆ ಏನೇ ಮಾತನಾಡಬೇಕು ಅಂತಂದ್ರೂ ಒಬ್ರನ್ನ ಸೈಡಿಗೆ ಕರ್ಕೊಂಡು ಹೋಗ್ಬಿಟ್ಟು ಮಾತನಾಡ್ತೀರಾ ಆಯಿತಾ. ಈ ಕಡೆಯವ್ರ ಹತ್ರನೂ ಒಳ್ಳೆಯರಾಗಕ್ಕೆ ನೋಡ್ತೀರಾ, ಆ ಕಡೆಯವ್ರ ಹತ್ರನೂ ಒಳ್ಳೆಯರಾಗಕ್ಕೆ ನೋಡ್ತೀರಾ. ಅಂದರೆ ನೀವು ಎಲ್ಲರ ಗುಡ್ ಬುಕ್ಸಲ್ಲಿ ಇರೋಕ್ಕೋಸ್ಕರವಾಗಿ ತುಂಬ ಸೇಫ್ಗೆ ಮಾಡ್ತಾ ಇದ್ದೀರಾ ಧನುಷ್ ಗೌಡ ಅವರೇ. ಇವತ್ತು ಧನುಷ್ ಗೌಡ ಅವರು ನಾಮಿನೇಟ್ ಮಾಡ್ತಿರೋದು ರಕ್ಷಿತನ್ನ. ಕಾರಣ ಇಷ್ಟೇ, ಧ್ರುವಂತು ರಕ್ಷಿತಾದು ಬೇರೆ ವಿಷಯ ಅದು ಆಯಿತಾ, ಅದನ್ನ ಇಟ್ಕೊಂಡಲ್ಲ ಮಾಡ್ತಾ ಇರೋದು ಧನುಷ್ ಗೌಡ ಅವರು ರಕ್ಷಿತನ್ನ. ರಕ್ಷಿತನ್ನ ನಾಮಿನೇಟ್ ಮಾಡೋಕ್ಕೆ ಧನುಷ್ ಗೌಡ ಅವರಿಗೆ ರೀಸನ್ನೇ ಬೇಡ. ಅಂದರೆ ಸೇಫರ್ ಸೈಡು ರಕ್ಷಿತನ್ನ ನಾಮಿನೇಟ್ ಮಾಡಿದರೆ ಯಾರು ಕೇಳ್ತಾರೆ ನಮ್ಮನ್ನ, ನಾವೆಲ್ಲರೂ ಗುಡ್ ಬುಕ್ಕಲ್ಲೂ ಇರ್ಬೋದಲ್ಲ ಅನ್ನೋ ಒಂದು ಮೈಂಡ್ ಸೆಟ್ ಮಾಡ್ಕೊಂಡಿದ್ದಾರೆ ನಮ್ಮ ಧನುಷ್ ಗೌಡ ಅವರು. ಧನುಷ್ ಗೌಡ ಅವರು ನಮ್ಮ ರಕ್ಷಿತನ್ನ ನಾಮಿನೇಟ್ ಮಾಡೋಕ್ಕೆ ಕೊಡೋ ರೀಸನ್ನು ಏನು ಗೊತ್ತಾ, ಅವರಿಗೆ ಮತ್ತೆ ರಕ್ಷಿತನ ಮಧ್ಯೆ ಏನು ನಡೆದಿದೆ ಅದಕ್ಕೆ ಕೊಡಲ್ಲ ಅವರು ರೀಸನ್ನು. ಆ್ಯಕ್ಚುಲ್ ಆಗಿ ಧನುಷ್ ಗೌಡ ರಕ್ಷಿತನ ಮಧ್ಯ ಯಾವುದೇ ಥರದ ವಿಷಯ ನಡೆದಿಲ್ಲ. ಆ್ಯಕ್ಚುಲಾಗಿ ಹೇಳ್ಬೇಕು ಅಂದರೆ ರಕ್ಷಿತಾ ಧನುಷ್ ಗೌಡ ಅವ್ರಿಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ.
ಆಯ್ತಾ? ಆದ್ರೆ ಧನುಷ್ ಗೌಡ ರಕ್ಷಿತನ ನಾಮಿನೇಟ್ ಮಾಡೋಕ್ಕೆ ಕಾರಣ ಏನು ಅಂತಂದ್ರೆ ಸೇಫು. ರಕ್ಷಿತನ ನಾನು ನಾಮಿನೇಟ್ ಮಾಡಿದ್ರೆ ನಾನು ಯಾರೂ ಕೇಳಲ್ಲ. ಅಂದ್ರೆ ಎಷ್ಟು ಸೇಫ್ ಗೇಮ್ ಮಾಡ್ತಿದ್ದಾರೆ ಧನುಷ್ ಗೌಡ ಅನ್ನೋದು ಇದರಲ್ಲೇ ಗೊತ್ತಾಗ್ತಾ ಇದೆ. ಧನುಷ್ ಗೌಡ ಅವರೇ, ನೀವು ರಕ್ಷಿತನ್ನ ಆಯ್ತಾ ನಾಮಿನೇಟ್ ಮಾಡೋದ್ರಿಂದ ಆಯ್ತಾ ನೀವು ಹೊರಗಡೆ ಹೆಂಗ್ ಕಾಣಿಸ್ತಿದ್ದೀರಾ ಗೊತ್ತಾ? ಹಾಗಾದ್ರೆ ಧನುಷ್ ಗೌಡ ಅವರೇ, ನಿಮ್ ಜೊತೆ ಇರುವಂತಹ ಅಭಿಷೇಕ್ ಆಗ್ಲಿ, ನಿಮ್ ಜೊತೆ ಇರುವಂತಹ ಸ್ಪಂದನ ಆಗ್ಲಿ, ನಿಮ್ ಜೊತೆ ಇರುವಂತಹ ಯಾರೂ ಕೂಡ ನಿಮಗೆ ಅವ್ರನ್ನ ನಾಮಿನೇಟ್ ಮಾಡ್ಬೇಕು ಅಂತ ಅನ್ಸಲ್ವಾ ಧನುಷ್ ಗೌಡ ಅವರೇ? ಅವ್ರು ಕರೆಕ್ಟಾಗಿ ಗೇಮ್ ಆಡ್ತಾ ಇದಾರೆ, ಅವ್ರು ಸೂಪರ್, ಅವ್ರು ಯಾರೂ ಕೂಡ ಸೇಫ್ ಗೇಮ್ ಆಡ್ತಾ ಇಲ್ವಾ? ನಾನು ಧನುಷ್ ಗೌಡ ಒಂದೇ ಕ್ವಶನ್ ಕೇಳೋದು, ಧನುಷ್ ಗೌಡ ಅವರೇ, you and your ಆಯ್ತಾ ಟೀಮ್ ಇದೆಯಲ್ಲ, ನೀವು ಎಲ್ಲರೂ ಮಿಚ್ಚರ್ಗಳೇ, ಮಿಚ್ಚರ್ ತಿನ್ನೋದ್ ಬಿಟ್ರೆ ನೀವು ಏನ್ವಲ್ಲ ಸೇಫ್ ಗೇಮ್ ಅಂತಂದ್ರೆ ನಿಮ್ಮನ್ ಬಿಟ್ರೆ ಬೇರೆ ಯಾರೂ ಅಲ್ಲ. ನಿಮಗೇನು ಗೊತ್ತಾ, ರಕ್ಷಿತಾ ಅಂದ್ರೆ ಈಸಿ, ನಾಮಿನೇಟ್ ಮಾಡ್ಬಿಡ್ಬೋದು ಅಂತ ಮಾಡ್ತಾ ಇದ್ದೀರಾ. ಬಟ್ ಧನುಷ್ ಗೌಡರೇ, ಇದರಿಂದನೇ ಗೊತ್ತಾಗ್ತಾ ಇದೆ ನೀವು ಎಷ್ಟು ಸೇಫ್ ಗೇಮ್ ಮಾಡ್ತಿದ್ದೀರಾ ಅಂತ. ಧನುಷ್ ಗೌಡರೇ, ಇದು ನಿಜವಾಗ್ಲೂ ನಿಮಗೆ ಬ್ಯಾಕ್ ಫೈರ್ ಆಗುತ್ತೆ, ನೀವು ಇದನ್ನ ಅರ್ಥ ಮಾಡ್ಕೊಳ್ಳಿ ಅಂತೀನಿ. ಓಕೆ, ನನಗೆ ಈ ಪ್ರೋಮೋ ನೋಡಿದ್ರೆ ಹಂಗೆ ಅನ್ನಿಸ್ತು, ಧನುಷ್ ಗೌಡ ಅವರಿಗೆ ಚೂರಿ ಹಾಕಕ್ಕೂ ರಕ್ಷಿತಾ ಬೇಕು, ನಾಮಿನೇಟ್ ಮಾಡೋಕ್ಕೂ ರಕ್ಷಿತಾ ಬೇಕು. ಯಾಕೆ ಅಂತಂದ್ರೆ ರಕ್ಷಿತನ್ ಮಾಡಿದ್ರೆ ಯಾರು ಕೇಳಲ್ವಲ್ಲ, ಇದು ಸೇಫ್ ತಾನೆ, ಇದು ಸೇಫ್ ಗೇಮ್ ತಾನೆ ಧನುಷ್ ಗೌಡ ಅವ್ರು ಆಡ್ತಾ ಇರೋದು. ಓಕೆ, ನಮ್ಮ ರಾಶಿಕಾ ವಿಷಯಕ್ಕೆ ಬರೋಣ. ರಾಶಿಕಾ ಕರೆಕ್ಟಾಗಿ ಒಂದು ಪಾಯಿಂಟನ್ನ ಕರೆಕ್ಟಾಗಿ ಕ್ಯಾಚ್ ಮಾಡಿದಾಳೆ. ಏನು ಅಂದರೆ, ನಾನು ಕೂಡ ಇದನ್ನು ಕ್ಯಾಚ್ ಮಾಡಿದ್ದೀನಿ, ಇದನ್ನು ವೀಕೆಂಡಲ್ಲೂ ಕೂಡ ನಾನು ಕ್ಯಾಚ್ ಮಾಡಿದ್ದೀನಿ. ಅದೇ ರೀತಿ ಲಿವಿಂಗ್ ರೂಮಲ್ಲಿ ಏನಾದರೂ ಒಂದು ವಿಷಯ ಹೇಳತ್ತಿಗೆ ಧ್ರುವಂತ್ ಅವರು ಬೇಕು ಅಂತಲೇ ನಗ್ತಾ ಇರ್ತಾರೆ, ಯಾರನ್ನಾದರೆ ಬೈತಾ ಇದ್ದರೆ ನಗ್ತಾ ಇರ್ತಾರೆ, ಯಾರಿಗಾದ್ರೆ ಏನಾದರೂ ಹೇಳ್ತಾ ಇದ್ರೆ ನಗ್ತಾ ಇರ್ತಾರೆ, ಒಂಥರ ಸೈಕೋ ಥರ ಬಿಹೇವ್ ಮಾಡೋದನ್ನು ನಾನು ನೋಡಿದ್ದೀನಿ. ಅದನ್ನು ಕರೆಕ್ಟ್ ಪಾಯಿಂಟನ್ನು ರಾಶಿಕಾ ಹೇಳ್ತಾಳೆ. ಏನಂತ ಹೇಳ್ತಾಳೆ ರಾಶಿಕಾ ಅಂದರೆ, ಧ್ರುವಂತ್ ಅವರು ಯಾರಿಗಾದ್ರೂ ಬೈತಾ ಇದ್ರೆ, ಯಾರಿಗಾದ್ರೂ ಏನಾದರೂ ಹೇಳ್ತಾ ಇದ್ರೆ ಒಂಥರ ನಗ್ತಾ ಇರ್ತಾರೆ ಸೈಕೋ ರೀತಿ. ನನಗೆ ಯಾಕೋ ಧ್ರುವಂತ್ ಸೈಕೋ ಮೆಂಟಾಲಿಟಿ ಅಂತ ಅನ್ನಿಸ್ತಾ ಇದೆ, ಹಾಗಾಗಿ ನಾನು ಧ್ರುವಂತನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತ ರಾಶಿಕಾ ಕರೆಕ್ಟಾಗಿ ನಮ್ಮ ಧ್ರುವಂತ್ ಅವ್ರನ್ನ ನಾಮಿನೇಟ್ ಮಾಡ್ತಾಳೆ. ಅಂದರೆ ಪಾಯಿಂಟ್ ಪಕ್ಕ, ನಮಗೆ ರಾಶಿಕಾ ಹೇಳಿದ್ದೇನಿದೆ ಧ್ರುವಂತ್ ಬಗ್ಗೆ ಅದು ಪಕ್ಕ. ನೀವು ಯಾರಾದರೂ ಅಬ್ಸರ್ವ್ ಮಾಡಿದರೆ, ಅದು ವೀಕೆಂಡ್ ಶೋ ಆಗಿರ್ಬೋದು, ಅದು ನಿಮಗೆ ಡೇಯಲ್ಲಿ ಏನಾದರೂ ಆ್ಯಕ್ಟಿವಿಟಿ ನಡೀತಿರ್ಬೋದು, ಅವಾಗ ನೀವು ಬೇಕಾದ್ರೆ ಅಬ್ಸರ್ವ್ ಮಾಡ್ಬೋದು, ಆಯಿತಾ? ಸುಮ್ಮನೆ ನಗ್ತಾ ಇರ್ತಾರೆ, ಒಂಥರ ವ್ಯಂಗ್ಯವಾಗಿ ನಗ್ತಾ ಇರ್ತಾರೆ ಧ್ರುವಂತ. ನೀವು ಅಬ್ಸರ್ವ್ ಮಾಡಿದ್ರೆ ಅದು ಕರೆಕ್ಟಾಗಿ ರಾಶಿಕಾ ಹೇಳ್ತಾರೆ, ಧ್ರುವಂತ್ ಒಬ್ಬ ಸೈಕೋ ಮೆಂಟಾಲಿಟಿ, ಅಂದರೆ ಯಾರಿಗಾದ್ರೂ ಬೈತಾ ಇದ್ರೆ ನಗ್ತಾ ಇರ್ತಾರೆ, ಮತ್ತೊಂಥರ ಸೈಕೋ ಆಗಿ ಬಿಹೇವ್ ಮಾಡ್ತಾರೆ, ಹಾಗಾಗಿ ನಾನು ಧ್ರುವಂತನ ನಾಮಿನೇಟ್ ಮಾಡ್ತಾ ಇದ್ದೀನಿ ಅಂತೇಳಿ ರಾಶಿಕಾ ಹೇಳ್ತಾರೆ. ಓಕೆ, ಸ್ಪಂದನನ್ ಬಗ್ಗೆ ನಾನು ಸೀರಿಯಸ್ ಆಗಿ ತಗೊಳಲ್ಲ. ಯಾಕೆ ಸ್ಪಂದನನ್ ಬಗ್ಗೆ ನಾನು ಸೀರಿಯಸ್ ಆಗಿ ತಗೊಳಲ್ಲ ಅಂದರೆ, Spandana is a safe gamer, ಅಂದರೆ ಸೇಫ್ ಗೇಮರ್ ಅಂದರೆ ಸ್ಪಂದನ, ಅಭಿಷೇಕ್, ಧನುಷ್ ಗೌಡ ಈ ಮೂರೂ ಜನ ಕೂಡ ಪಕ್ಕಾ ಸೇಫ್ ಗೇಮರ್ ನಮಗೆ, ಆಯ್ತಾ? ಸ್ಪಂದನ ರಾಶಿಕನ್ಗೆ ನಾಮಿನೇಟ್ ಮಾಡ್ತಿದ್ದಾಳಲ್ಲ, ರಾಶಿಕ್ಗೆ ಹೋಲ್ಸಿದ್ರೆ ಸ್ಪಂದನನ್ನ ಅಟ್ಲೀಸ್ಟ್ ರಾಶಿಕಾ ಅವಳ ಕ್ಯಾರೆಕ್ಟರ್ ಹೆಂಗಾದ್ರೂ ಇರಲಿ, ಗೇಮ್ ಆದ್ರೂ ಆಡ್ತಿದ್ದಾಳೆ. ರಾಶಿಕಾ ಗೇಮ್ ಆಡ್ತಾ ಇದ್ದಾಳೆ, ಅವಳಿಗೆ ಅನ್ಸಿದ್ದು ನಾವು ಓಪನ್ ಅಪ್ ಆಗ್ತಿದ್ದಾಳೆ. ರಾಶಿಕಾ ಅವಳ ಬಗ್ಗೆ ಏನೇ ಬ್ಯಾಡ್ ಒಪಿನಿಯನ್ ಬರಲಿ, ಏನೇ ಹೇಳಲಿ, ಬಟ್ ಅವಳ ಕ್ಯಾರೆಕ್ಟರ್ನ ನೀವು ಪಕ್ಕಕ್ಕಿಟ್ರು ಕೂಡ ಅವಳು ಗೇಮ್ ಆಡ್ತಾ ಇದ್ದಾಳೆ, ಅವಳಿಗೆ ಅವಳು ಸ್ಟ್ಯಾಂಡ್ ತಗೊಂತಾ ಇದ್ದಾಳೆ, ಅವಳಿಗೋಸ್ಕರ ಅವಳು ನಿಲ್ತಾ ಇದ್ದಾಳೆ. ಬಟ್ ಸ್ಪಂದನ ಯಾವತ್ತೂ ಕೂಡ ಅವಳು ಸ್ಟ್ಯಾಂಡ್ ತಗೊಂಡಿಲ್ಲ. ಎಲೆ ಮರೆ ಕಾಯಿ ಥರ ಹಂಗೆ ಹೆಂಗಂದ್ರೆ ಒಂಥರ ಸಟ್ ಪ್ರಾಪರ್ಟಿ ಥರ ಹಂಗೆ ಮೂವ್ ಆಗ್ತಿದ್ದಾಳೆ. ಬಿಟ್ರೆ ರಾಶಿಗೆ ಹೋಲ್ಸಿದ್ರೆ ನನಗೆ ಸ್ಪಂದನನೇ ಡಮ್ಮಿ ಪೀಸು ಅನ್ಸುತ್ತೆ, ಆಯ್ತಾ? ಅದು ಸ್ಪಂದನ ಸೋಮಣ್ಣ ರಾಶಿಕನ್ ಬಗ್ಗೆ ಹೇಳಿ ನಾಮಿನೇಟ್ ಮಾಡ್ತಿರೋದು ನೋಡಿದ್ರೆ ನನಗನ್ಸುತ್ತೆ ಸ್ಪಂದನ ಸೋಮಣ್ಣಗಿಂತ ಡಿಸರ್ವ್ ಆಗಿರೋದು ರಾಶಿಕಾ ಬಿಗ್ ಬಾಸ್ ಮನೇಲೆ ಇರಕ್ಕೆ ಅಂತ ನನಗನ್ಸುತ್ತೆ. ನಿಮಗೇನು ಅನ್ಸುತ್ತೆ ಕಮೆಂಟ್ ಮಾಡಿ. ಈ ನಾಮಿನೇಷನ್ ಪ್ರಕ್ರಿಯೆ ನೋಡಿ ಸ್ನೇಹಿತರೆ, ಇದನ್ನು ತುಂಬಾ ಚೆನ್ನಾಗಿ ಡಿಸೈನ್ ಮಾಡಿದೆ ಬಿಗ್ ಬಾಸ್ ಟೀಮು. ನಿಜವಾಗ್ಲೂ ನಾನು ಹೇಳ್ತಾ ಇದ್ದೀನಲ್ಲ, ಇಲ್ಲಿ ಎಲ್ಲರ ಬಂಡವಾಳ ಕೂಡ ತಂಡವಾಳ ಆಗುತ್ತೆ. ಈ ಹೊತ್ತು ತುಂಬಾ ಜನ ಆಯ್ತಾ ರಕ್ಷಿತನ ನಾಮಿನೇಟ್ ಮಾಡ್ತಾರೆ. ಕಾರಣ ಇಷ್ಟೇ ಆಯ್ತಾ, ಸಂಡೇ ಎಪಿಸೋಡಲ್ಲಿ ಏನು ನಡೀತೋ ಅದನ್ನ ಇಟ್ಕೊಂಡು ನಾಮಿನೇಟ್ ಮಾಡ್ತಾರೆ. ಅದಲ್ಲದೆ ಆಯ್ತಾ ಸೇಫ್ ಅಂದರೆ ರಕ್ಷಿತಾ ಸೇಫ್ ಗೇಮ್ ಆಡ್ತಿದ್ದಾಳೆ, ಅವರಿಗೆ ಬೇರೆ ಆಪ್ಷನ್ ಇಲ್ಲ. ಈಗ ಬೇರೆಯವ್ರು ನಾಮಿನೇಟ್ ಮಾಡಿದ್ರೆ ಅವ್ರು ಎದುರು ಬೀಳ್ತಾರೆ, ಅದೇ ರಕ್ಷಿತನ್ ನಾಮಿನೇಟ್ ಮಾಡಿದ್ರೆ ಅವಳು ಏನಂತಾಳೆ, it's okay ಬಿಡಿ ಅಣ್ಣ ಹೋಗ್ಲಿ ಪರವಾಗಿಲ್ಲ ಅಂತಾರೆ. ರಕ್ಷಿತ್ ಅಷ್ಟೇ ಹೇಳೋದು, ಆಯ್ತು ಬಿಡಿ ಅಣ್ಣ ಹೋಗ್ಲಿ ಪರವಾಗಿಲ್ಲ, ನೀವು ನನ್ನ ನಾಮಿನೇಟ್ ಮಾಡಿದ ತಕ್ಷಣನೇ ನಾನೇನು ಮನೆಯಿಂದ ಹೋಗ್ಬಿಡಲ್ಲ, ಆಯ್ತು ಬಿಡಿ ಅಂತ ಸುಮ್ಮನೆ ಆಗ್ತಾರೆ. ಬಟ್ ಬೇರೆಯವ್ರು ಹಂಗಲ್ವಲ್ಲ, ಈ ಅಭಿಷೇಕ್ ಅಂತವ್ರನ್ನೆಲ್ಲ ನಾಮಿನೇಟ್ ಮಾಡಿಬಿಟ್ರೆ ಹೋಗಿ ರೀಸನ್ ಕೇಳ್ತಾರೆ ಕುತ್ಕೊಂಡು, ಯಾಕೆ ಮಾಡಿದ್ರಿ, ಏನಕ್ಕೆ ಮಾಡಿದ್ರಿ, ಅವ್ನು ಇಷ್ಟುದ್ದ ಹೇಳ್ಬೇಕಾಗುತ್ತೆ. ಹಾಗಾಗಿ ಆಯ್ತಾ ಎಲ್ಲರಿಗೂ ಕೂಡ ಇವತ್ತು ನಾಮಿನೇಟ್ ಮಾಡೋಕ್ಕೆ ರಕ್ಷಿತಾ ಈಸಿಯಾಗಿ ಸಿಕ್ಕಿದ್ದಾಳೆ. ಬಟ್ ನಾನು ಹೊರಗಡೆ ನೋಡ್ತಿರುವಂತಹ ಪ್ರೇಕ್ಷಕರಿಗೆ ಎಲ್ಲರಿಗೂ ಹೇಳ್ತಿರೋದು ವೋಟ್ ಫಾರ್ ರಕ್ಷಿತಾ. ಅದಲ್ಲದೆ ಜೆನ್ಯೂನ್ ಆಗಿ ಗೇಮ್ ಆಡುವಂಥವ್ರು ಬಿಗ್ ಬಾಸ್ ಮನೇಲಿ ಇರಬೇಕು. ಓದ್ತಾ ಹೊಡ್ಕೊಂಡು ಮಿಚ್ಚರ್ ತಿನ್ನೋರು ಹೋಗ್ತಾ ಅಲ್ಲ. ಈ ವಾರ ಕಾಕ್ರೋಚ್ ಸುಧಿ ಹೋದಾಗಲೇ ಎಲ್ಲರಿಗೂ ಗೊತ್ತಾಗಿರುತ್ತೆ ಯಾವನ್ ಬುಡಕ್ ಯಾವಾಗ ಬಿಸಿನೀರು ಕಾಯಿಸ್ತಾರೆ ಬಿಗ್ ಬಾಸ್ ಅನ್ನೋದು ಗೊತ್ತೇ ಆಗಲ್ಲ. ನೋಡ್ತಾರೆ, ಓದ್ಲಾ ಹೊಡಿತಿದ್ದಾನೆ ಇವ್ನು ಮಿಚ್ಚರ್ ತಿಂತಿದ್ದಾನೆ ಅಂತ ಗೊತ್ತಾದ್ರೆ ಬಿಗ್ ಬಾಸೇ ಗೆಟ್ ಫಸ್ಟ್ ಕೊಡ್ತಾರೆ. ಅದು ಕಾಕ್ರೋಚ್ ಸುಧಿ ವಿಷಯದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಾಗಿದೆ. ನನ್ನ ಈ ಪ್ರೋಮೋ ರಿವ್ಯೂ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.